ಇವರು ನನ್ನ ಅಮ್ಮ ಅಪ್ಪಯ್ಯ, ನನ್ನ ಜೀವನದ ಹೀರೋ ಹೀರೋಯಿನ್ ಇವರು. ಇವ್ರ ಜೋಡಿ ಮಾತ್ರ ಭಾರಿ ಚಂದ. ಈಗಲೂ ಎಷ್ಟು ಲಾಯ್ಕ. ಅವ್ರದ್ದು ಜೀವನಾನುಭವ ಕೇಂಡ್ರೆ ಮೈ ಜುಮ್ ಅಂತತ್ತು. ಬರೀ ಕಷ್ಟ ಕಾರ್ಪಣ್ಯ ಆಗಳಿಕೆ. ಒಂದು ತುತ್ತು ಅನ್ನಕ್ಕೂ ಎಷ್ಟು ಕಷ್ಟ. ಗೆಣಗು, ಬೈಣಿ ಹಿಟ್ಟು, ಹಾಡಿ ಬದಿ ಸೊಪ್ಪು ತಿನ್ಕಂಡೆಲ್ಲ ಆಗಳಿಕೆ ಜೀವನ ಕಳೀತಾ ಇದ್ರು ಅವರು. ಅನ್ನ ಬಸ್ದು ಮಕ್ಳಿಗೆ ಕೊಟ್ಟು ಬರೀ ಗಂಜಿ ತಿಳಿ ಕುಡ್ಕೊಂಡು ಕಾಲ ಕಳೀತಿದ್ರು ಕಣಿ. ಅವ್ರದ್ದು ಆಸ್ತಿ ಪಾಸ್ತಿ ಪೂರ್ತಿ ಮೋಸಕ್ಕೆಲ್ಲ ತುತ್ತಾಯಿ ಕಳ್ಕೊಂಡಗಳಿಗೂ ಧೃತಿಗೆಡದೆ ನನ್ನ ಮಕ್ಕಳೇ ನನ್ನ ಆಸ್ತಿ ಅಂದ್ಕೊಂಡು ಜೀವನದ ಎಲ್ಲ ಸೋಲನ್ನು ಎದುರಿಸಿ ನಿಂತಿರ್ಕಣಿ ಅವರು. ಇವತ್ತಿನ ತನಕ ಅವ್ರ ಬಾಯಲ್ಲಿ ಒಂದು ಕೆಟ್ಟ ಶಬ್ದ ಬಂದದ್ದಿಲ್ಲ. ಮಕ್ಕಳನ್ನು ಹಾಗೆ ಬೆಳೆಸೋದು ಕೀರ್ತಿ ಮಾತ್ರ ಇವರಿಗೆ ಸಲ್ಲಕ್ಕೆ. ಬೇರೆಯವ್ರು ಹ್ಯಾಂಗೇ ಇರಲಿ, ನಾವು ಮಾತ್ರ ಹೀಗೇ ಇರ್ಕ ಅಂದ್ಕೊಂಡು ಅವ್ರು ನಮ್ಮನ್ನು ಆ ರೀತಿ ಒಂದು ಬೆಳೆಸಿರಪ್ಪ. ಇವತ್ತಿಗೂ ಅವರು ಅದೇ ಥರ ಬದುಕ್ತಾ ಇದ್ರು. ಮತ್ತೆ ಆಗಳಿಕೆ ಮೋಸ ವಂಚನೆ ಎಂಬುದೇ ಹೊದ್ಕೊಂಡು ಮನಿಕಂಡಿರ್ತಿದ್ದಿತ್ತು. ಇವ್ರು ಮಾತ್ರ ಮೋಸ ಯಾರಿಗೂ ಮಾಡ್ತಿರ್ಲಿಲ್ಲ. ನ್ಯಾಯ ಸತ್ಯ ಧರ್ಮ ಅಂದ್ಕೊಂಡು ಅದೇ ದಾರಿಗೆ ಹೋತಿದ್ರು. ಮಕ್ಕಳನ್ನು ಹಾಗೆ ಬೆಳೆಸಿರು. ಅವ್ರ ಹೊಟ್ಟೆಗೆ ಹುಟ್ಟೋಕೆ ಎಂಥ ಪುಣ್ಯ ಮಾಡಿತೇನೋ ಅಂಬಂಗೆ ಆಪುದು ನಂಗೆ ಒಂದೊಂದು ಸರಿ. ಆಗಳಿನ ಕಾಲದಲ್ಲೂ ನಮ್ಮ ಅಜ್ಜಯ್ಯ ಅಮ್ಮನ್ನ ಎತ್ತಿನ ಗಾಡಿ ಕರ್ಕೊಂಡು ಹೋಗಿ ಶಾಲೆಗೆ ಬಿಟ್ಟು ಬರ್ತಿದ್ರಮ್ಮರು. 4ನೇ ಕ್ಲಾಸ್ ಓದಿದಾಳೆ ಅಮ್ಮ. ಅವಳು ಓದಿದ್ದು ಆ ಪಾಠದಾಗಿದ್ದದ್ದು ಹಾಡು ಇವತ್ತಿಗೂ ಅವಳು ಬಾಯಿ ತುದಿಯಾಗೆ ಇರುತ್ತೆ. ನಮ್ಮ ಅಪ್ಪಯ್ಯ ಗುರುಕುಲದಾಗ ಹೊಯ್ಗಿ ಮೇಲೆ ಅಕ್ಷರ ಕಲ್ತದ್ದಮ್ರ. ಎಷ್ಟು ಕಷ್ಟ ಅಲ್ಲ ಆಗ ವಿದ್ಯೆ ಕಲಿಯೋಕೆಲ್ಲ. ಅವ್ರ ಜೀವನದ ಕಷ್ಟದಾಗೆ ಅವ್ರು ಕಲ್ತದ್ದೆಲ್ಲ ಪೂರ್ತಿ ಗುಡ್ಡ ಹತ್ಕೊಂಡಿತ್ತು. ಹಂಗಾರು ಸಮೇತ ಮಕ್ಳಿಗೆ ಮಾತ್ರ ಭಾರಿ ಜಾಗೃತಿ ಮಾಡಿ ಓದ್ಸಿರೋರು. ಭಾರಿ ಜಾಗೃತಿ ಮಾಡ್ತಿದ್ರು ಓದೋ ವಿಷಯದಾಗೆಲ್ಲ ಅಪ್ಪಯ್ಯ. ಆಗ ಅವ್ರು ಪಟ್ಟದ್ದು ಕಷ್ಟದ ಕಥೆಯೆಲ್ಲ ನಮ್ಗೆ ಒಂದೊಂದು ಸರಿ ಹೇಳೋದಿರುತ್ತೆ ಅವ್ರು. ಅದನ್ನು ಕೇಂಬತಿನಾಗೆ ಕರುಳೆ ಕಿತ್ತು ಬಾಯಿಗೆ ಬಂದಂಗೆ ಬಂತೇನೋ ಅಂಬಷ್ಟು ಕಷ್ಟ ಆಯ್ತು ನಮಗೆ. ಕೇಮ್ಕೆ ಕಷ್ಟ ಆಯ್ತು ಅವ್ರು ಪಟ್ಟ ಕಷ್ಟನ. ಇನ್ನು ಅದು ಎಷ್ಟು ಕಷ್ಟ ಎದ್ದಿರ್ಬೋದು ಅವರಿಗೆ. ಈಗಳಿನ ರಾಯರೇ ಹಾಗಿಂದೆಲ್ಲ ಒಂದು ಕಷ್ಟ ಬಂದರೆ ಜೀವ ತಕಂತಿದ್ರೇನು, ಬದುಕುದೇ ಇಲ್ಲ ಇತ್ತು. ನಮ್ಮ ಅಪ್ಪಯ್ಯ ಬರೀ 2 ರೂಪಾಯಿಗೋಸ್ಕರ ಕಣ್ಣೀರು ಹಾಕಿ ಮರ್ಕಿರಮ್ರಿ ಯಾವುದೋ ಒಂದು ಪ್ಯಾಟಿ ಒಳಗೆ. ಎಷ್ಟು ಕಷ್ಟ ಕಣಿ ಆಗಳಿಕೆ. ನಮ್ಮ ಅಪ್ಪಯ್ಯ ಅಮ್ಮಂದು ಎಂಥ ಮೇಲ್ಮಟ್ಟದ ವಿಚಾರ ಗೊತ್ತಿತ್ತಾ? ಎಷ್ಟು ಅವ್ರದ್ದು ವಿಚಾರಗಳು ಈಗಲೂ ಸೂಕ್ತವಾಗಿರುತ್ತಂದರೆ ಅಷ್ಟು ಖುಷಿ ಆಗ್ಬೋದು ಅವ್ರ ಬಗ್ಗೆ. ದೈವ ಭೂತ ಆಚಾರ ವಿಚಾರ ಯಾವ ವಿಷಯ ತಗೊಂಡ್ರು ಅವ್ರಿಗೆ ಭಾರಿ ತಿಳುವಳಿಕೆ ಇರುತ್ತೆ.
ಅಮ್ಮನಿಗೆ ಅದೆಷ್ಟು ಅಮ್ಮನೂ ಸಮೇತ ಹಾಗೆ ಮಾರ್ರೆ, ಅವಳಿಗೂ ಭಾರಿ ಈ ವಿಚಾರದ ಬಗ್ಗೆ ಎಲ್ಲ ಭಾರಿ ಒಂದು ತುಂಬ ತಿಳುವಳಿಕೆ ಇರ್ತಿತ್ತು. ನನ್ನ ಅಪ್ಪಯ್ಯ ಅಮ್ಮ ದೇವ್ರನ್ನ ಮಾತ್ರ ಭಾರಿ ನಂಬುತ್ತಿದ್ರು. ಭಾರಿ ಭಾರಿ ಅವರಿಗೆ ದೇವ್ರಂದೇಳಿ ಹೇಳ್ರೆ ಅವರೊಟ್ಟಿಗೆ ದೇವ್ರು ಎಷ್ಟೊತ್ತಿಗೂ ಇರ್ತಿದ್ನೇನೋ ಅಂಬಂಗೆಲ್ಲ ಆತಿದ್ದಿತ್ತು ನಮಗೆ. ಇವರು ನಮ್ಮ ಅಪ್ಪಯ್ಯಮ್ಮ ಅಂದರೆ ನಮಗೆ ಮಾತ್ರ ಅಲ್ಲ, ನಮ್ಮ ಊರಿನರಿಗೆ, ಇಡೀ ನಮ್ಮ ಊರಿನರಿಗೂ ಭಾರಿ ಖುಷಿ ನಮ್ಮ ಅಪ್ಪಯ್ಯಮ್ಮ ಅಂದೇಳಿ ಹೇಳ್ರೆ. ಓ, ಯಾರ ಮನೆಗೆ ಎಂಥದ್ದೇ ಇಲ್ಲಿ ಕಷ್ಟ ಇರಲಿ, ಸುಖ ಇರಲಿ, ಯಾವುದೇ ಎಂಥದ್ದೇ ನಡೀತಾ ಇದ್ದರೂ ಸಮೇತ ಅಲ್ಲಿಗೆ ಅಪ್ಪಯ್ಯಮ್ಮ ಹೊಯ್ಕೆ ಹಾಗೆ. ಈಗ ಅಪ್ಪನಿಗೆ 80 ವರ್ಷ, ಅಮ್ಮನಿಗೆ 75 ವರ್ಷ. ಯಾರಾದರೂ ಮನೆಗೆ ಕರ್ಕೊಂಡು ಹೋಗಿ ಈಗಲೂ ಹೇಳೋದಿರುತ್ತೆ ಅವ್ರಿಗೆ, ಶಿವಪಾರ್ವತಿ ಕಂಡಂಗಾಯ್ತು ನೀವು ಬಂದದ್ದು ಅಂದೇಳಿ ಹೇಳ್ಕೊಂಡು. ಅಂಥ ಒಂದು ದೇವ್ರ ಕಳೆ ಅವ್ರ ಮುಖದಲ್ಲಿ ಈಗಲೂ ಇತ್ತು. ನನ್ನ ಅಪ್ಪಯ್ಯ ಅಮ್ಮ 100 ವರ್ಷ ಹೀಗೆ ಖುಷಿ ಖುಷಿಯಾಗಿ ನಮ್ಮ ಜೊತೆ ಇರಲಿ, ಆ ಒಂದು ಆರೋಗ್ಯ ಭಾಗ್ಯ ಅವ್ರಿಗೆ ದೇವ್ರು ಕೊಡಲಿ ಅಂದೇಳಿ ಹೇಳಿ ನಾನು ಯಾವಾಗಲೂ ದೇವ್ರ ಹತ್ರ ಬೇಡ್ಕೊಂತ ಇರ್ತೆ. ಅವ್ರದ್ದು ಮತ್ತು ಜೀವನದ ಕತೆಗಳನ್ನು ಬೇರೆಯವ್ರ ಬಾಯಾಗ ಕೇಂಬತ್ತಿನಾಗ ನನಗೆ ಗೊತ್ತಾಪದ ವಿಚಾರ ಎಂತ ಅಂದೇಳಿ ಹೇಳ್ರೆ, ಅವರು ತುಂಬ ಮಸ್ತ್ ಪರೋಪಕಾರ ದಾನ ಧರ್ಮ ಮಾಡಿರು. ಅದಕ್ಕೆ ಅವ್ರು ಇವತ್ತಿಗೂ ಒಂದು ಒಳ್ಳೆ ರೀತಿಯಾಗಿ ಜೀವನ ನಡೆಸ್ತಾಯಿದ್ರು, ಒಳ್ಳೆ ಇದ್ರು ಅವ್ರು ಈಗಲೂ. ಆರೋಗ್ಯ ದೇವರು ಅವ್ರಿಗೆ ಹಾಗೆ ಕೊಟ್ಟಿರಲಿ. ಅವರು ಖುಷಿ ಖುಷಿಯೆಲ್ಲ ಆ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆಗೆ ಏಗಳಿಗೂ ಹೀಗೆ 100 ವರ್ಷ ಕಾಲ ನಮ್ಮ ಜೊತೆಗೆ ಅವ್ರು ಇರಲಿ ಅನ್ನೋದೇ ನನ್ನ ಬೇಡಿಕೆ ದೇವ್ರ ಹತ್ರ. ನಮ್ಮೆಲ್ಲರ ಜೀವನದ ಒಂದು ಏಳಿಗೆಯನ್ನು ಅವ್ರ ಪದತಲಕ್ಕೆ ಅರ್ಪಣೆ ಮಾಡ್ತೆ ನಾನು. ನಂದು ಜೀವನದ ಒಂದು ಏಳಿಗೆಯನ್ನು ನಾನು ಅವ್ರ ಪದಕ್ಕೆ ಅರ್ಪಣೆ ಮಾಡ್ತೆ. ಯಾಕೆಂದರೆ ಅವರು ಪಟ್ಟ ಕಷ್ಟದ ಫಲವೇ ಇವತ್ತು ನಾವು ಅನುಭವಿಸ್ತಾ ಇಪ್ಪುದು ಅಂದೇಳಿ ನನಗನ್ಸುತ್ತೆ. ಮತ್ತು ಯಾವಾಗಲೂ ನಾನು ಅವ್ರ ಆಶೀರ್ವಾದದ ನೆರಳಲ್ಲೇ ತುಂಬ ದಿನ ಕಳೀಕ, ಅವ್ರ ಆಶೀರ್ವಾದದ ನೆರಳಲ್ಲೇ ನಾನು ಬದುಕಕ್ಕಂದೇಳಿ ಹೇಳಿ ನಾನು ತುಂಬ ಬೇಡ್ಕಂತೆ ಆ ಭಗವಂತನ ಹತ್ರ. ಈ ಒಂದು ಮಾತನ್ನು ಅವ್ರ ಪಾದತಲಕ್ಕೆ ನಾನು ಅರ್ಪಣೆ ಮಾಡ್ತೆ.